ಇಲ್ಲಿ ನೋಡ್ರಿ, ಇಲ್ಲೇ ಇಂಥ ಪಾಕೆಟು ಒಳಗೆ ಪ್ಲಾಸ್ಟಿಕ್ ಹಾಳಿ, ಕುರ್ಕುರೆ ಹಾಳಿ ಎಲ್ಲರ ಹಾರಿ ಹೋಗಿ ಈ ಥರ ಕುಂತಿರ್ತಾವು. ಸಣ್ಣ ಸಣ್ಣದ ಗಿಡದೊಳಗೆ, ಕಾಂಗ್ರೆಸ್ ಒಳಗೆ, ಕಾಂಗ್ರೆಸ್ ಗಿಡ ಕಸದ್ರೊಳಗೆ ನಡ್ಬರ್ಕ ಹಿಂಗೆ ಹೋಗಿ ಕುಂತಿರ್ತಾವೆ. ಇದ್ರಾಗ ಡೆಂಗು ಸೊಳ್ಳೆ ಹಾರಿ ಬರ್ತಾವೆ. ದಯವಿಟ್ಟು ನೀವು ಇಂಥ ಪ್ಯಾಕೆಟು, ಟಯರು ಇಂಥವು ಏನಾರ ನೋಡಿದ್ರೆ ತೆಗೆದು ನೀರು ಚೆಲ್ಲಿ ಹೋಗ್ರಿ. ನೀವು ಕಣ್ಣಿಗೆ ಬಿತ್ತಪ್ಪ ಅಂದ್ರೆ ಬಿಡಾಕ ಹೋಗ್ಬೇಡ್ರಿ. ಈ ಥರದ ನೀರು ನಮ್ಗೆ ಅಪಾಯ ಆಗಿರ್ತಾವೆ. ಮನೆ ಸುತ್ತಮುತ್ತಲೂ ವಾಗ ತೆಗೆದು ಇಡ್ಬೇಕಾಗತ್ತೆ ರೀ. ನಾನಂತೂ ಎಲ್ಲಿ ನೋಡಿದ್ರೂ ಈ ಥರದ ನೀರು ಚೆಲ್ಲಿ ಚೆಲ್ಲಿ ಹೋಗಿರ್ತೀನಿ. ಚಿಪ್ ಒಳಗೆ ಅದೆಲ್ಲ ನೀರು ಬಿದ್ದಿರ್ತಾವೆ. ಚಿಪ್ನ್ಯಾಗ ಇದ್ದಿದ್ದು ಪಾಕೆಟ್ ಕುರ್ಕುರೆ ಹಾಳೆ ನಾನಂತೂ ಎಲ್ಲ ಕಡೆ ಆರಿಸಿ ಇವನ್ನ ಸುಟ್ಟು ಬಿಟ್ಟಿರ್ತೀನಿ ರೀ. ಬೇರೆ ಕಡೆ ಎಲ್ಲಾರ ಹೋಗಿದ್ನಿ ಅಂದ್ರೆ ಅವನ್ನ ತೊಗೊಂಡು ನೀರು ಚೆಲ್ಲಿ ಪ್ಯಾಕೆಟ್ ಒಗೆದು ಹೋಗಿರ್ತೀನಿ. ಅದ್ರ ಬುಡಕ್ಕೆ ಸಣ್ಣದಾಗಿ ಗೂಡು ಕಟ್ಕೊಂಡಿದ್ದು ಇರಿಬಿ ನನಗಂತೂ ಎಷ್ಟು ಜೀವ ಮರ ಮರ ಅಂತೂ. ಜೀವನ ಅನ್ನೋದು ಎಷ್ಟು ಚಲೋ ನೋಡಿರಿ. ಗೂಡು ಕಟ್ಕೊಂಡಾವಿಲ್ಲೇ, ನನಗಂತೂ ಭಾಳ ಇಷ್ಟ ಆಯಿತು ಇರುವೆಗಳು ನೋಡಿ. ಈ ಥರದ ನೀರು ಎಲ್ಲಾರ ನೋಡಿದ್ರಂದ್ರೆ ದಯವಿಟ್ಟು ನೀರು ಚೆಲ್ಲಿ ಹೋಗ್ರಿ. ನಮ್ಗೆ ಡೆಂಗು ಹಾಗೂ ಸೊಳ್ಳೆಗಳು ಹಾರಿ ಬರ್ತಿರ್ತಾವೆ. ಇದನ್ನೊಂದು ಮಾತ್ರ ರಿಕ್ವೆಸ್ಟ್ ಕೇಳ್ಕೊತೀನಿ.